ಕರಿಬಸಪ್ಪ.
ಅದೇ ನನ್ಗೆ ಅವ್ರ ಚೆಸ್ಟ್ ಡ್ಯಾನ್ಸೇ ಕಣ್ಮುಂದೆ ಬರುತ್ತೆ. ಇಲ್ಲಾಂದ್ರೆ ಪಾಪ ಅವರು ತುಂಬಾ ಇನ್ನೋಸೆಂಟ್ ಅವರು.
ರಿಷಾ.
ಅಬ್ಬಾ, ದೊಡ್ಡ ನಮಸ್ಕಾರ. ನಂಗೆ ಅದೇನೋ ಏನೂ ಅನ್ಸಿಲ್ಲ, ರಿಷಾ ಇಷ್ಟನೇ ಆಗ್ಲಿಲ್ಲ. ಧನುಷ್ಗೆ ಒಂದು ಸಣ್ಣ ಭಯ ಇದೆ, ಏನಾದ್ರೂ ನೆಗೆಟಿವ್ ಆಗ್ಬಿಟ್ರೆ ಆಚೆ ಕಡೆ ನಾವು ನೆಗೆಟಿವ್ ಮಾಡ್ಕೊಂಡು ಮಾತ್ರ ಹೋಗ್ಬಾರ್ದು ಅಂತ ತೀರ್ಮಾನ ತಗೊಂಡು ನಾನು ಹಿಂಗೆ ಆಡ್ಬೇಕು ಹಿಂಗೆ ಆಡ್ಬೇಕು ಅಂತ ಒಂದು ಬೌಂಡ್ರಿ ಸೆಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಧನುಷ್. ರಕ್ಷಿತಾ ತುಂಬಾ ಓವರ್ ರಿಯಾಕ್ಟ್ ಮಾಡ್ತಾಳೆ, ಓವರ್ ಸ್ಮಾರ್ಟ್ ಇದ್ದಾಳೆ, ಅವಳು ಯಾವಾಗ ಹೆಂಗಿರ್ತಾಳೆ ಅಂತಾನೆ ಹೇಳಕ್ಕಾಗಲ್ಲ. ಸೊ ಬಾಡಿ ಲ್ಯಾಂಗ್ವೇಜೇ ತುಂಬಾ ಇರಿಟೇಟ್ ಆಗುತ್ತೆ. gilli ಒಳ್ಳೆ ಕಾಮಿಡಿ ಮಾಡ್ತಾನೆ gilli, ಆದ್ರೆ ಉಳಿದಿದ್ರಲ್ಲೆಲ್ಲ ಝೀರೋ. ಟಾಸ್ಕ್ ಅಂತ ಬಂದಾಗ್ಲೂ ಓಕೆ ಒಂದೆರಡು ಟಾಸ್ಕ್ ಗೆದ್ದಿರ್ಬೋದು, ಅದರ್ವೈಸ್ ಓ ಟಾಸ್ಕ್ ಅಂದ್ರೆ gilli ಚೆನ್ನಾಗ್ ಆಡ್ತಾನೆ ಅಂತ ಯಾರು ಹೇಳಲ್ಲ, ಅಪ್ಪ ಎಲ್ಲ ಹಾಳು ಮಾಡಕ್ ಬಿಡ್ತಾನೆ ಅಂತಾನೆ ಅನ್ಸೋದು gilli. ಜಾನ್ವಿ ಯಾವುದಕ್ಕೂ ಹೆದರ್ದಲ್ಲೇ ಆಟ ಆಡಿದಾಳೆ, ನೆಗೆಟಿವ್ ಆರ್ ಪಾಸಿಟಿವ್. ಜಾನ್ವಿಗ್ ಮೋಸ ಆಗಿದೆ, ಅವಳು ಟಾಪ್ 5 ಅಲ್ಲಿ ಇರಬೇಕು ಅನ್ನೋದು ಎಲ್ರಿಗೂ ಆಸೆ ಇತ್ತು, ಬಟ್ ಜಾನ್ವಿಗೆ ಮೋಸ ಆಗಿದೆ.
ಅಮಿತ್ ಅಂತಂದ್ರೆ ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
ಒಂದು ಆ್ಯಕ್ಚುಲಿ ಅವರು ತುಂಬ ಚೆನ್ನಾಗಿ ಅಂದರೆ ಮಾತಾಡೋಕೆ ಶುರು ಮಾಡಿದ್ರು. ಅವ್ರಿಗೆ ಮೋಸ್ಟ್ಲಿ ಅದೇ ಸಮಯ ಸಿಗ್ಲಿಲ್ಲ, ಲಕ್ ಇಲ್ಲ ಅಂತ ಅನ್ಸುತ್ತೆ. ಅದು ಅಲ್ಲದೆ ಅವರು ಏನು ಶೋ ಬಗ್ಗೆ ಮಾತಾಡಿದ್ರು ಅಂದ್ಬಿಟ್ಟು ಅವರಿಗೆ ಉತ್ತರ ಕೊಟ್ಟು ಕಳ್ಸೋದಕ್ಕೆ ಕಷ್ಟ ಆಗಿತ್ತು. Otherwise he is talented.
Okay, Karibasappa.
ಅದೇ ನನ್ಗೆ ಅವ್ರ ಚೆಸ್ಟ್ ಡ್ಯಾನ್ಸೇ ಕಣ್ಮುಂದೆ ಬರುತ್ತೆ. ಇಲ್ಲಾಂದ್ರೆ ಪಾಪ ಅವರು ತುಂಬಾ ಇನ್ನೋಸೆಂಟ್ ಅವರು. ಕರಿಬಸಪ್ಪ ತುಂಬಾ ಇನ್ನೋಸೆಂಟ್, ಏನೇನೋ ಮಾತಾಡ್ತಾ ಇದ್ರು, ಅದಕ್ಕೆ ಕಾಮ ಫುಲ್ ಸ್ಟಾಪ್ ಏನೂ ಇರ್ತಾ ಇರ್ಲಿಲ್ಲ, ಆ ಮುಗ್ಧತೆ ಕಾಣಿಸ್ತಾ ಇತ್ತು ನಮ್ಗೆ ಅದ್ರಲ್ಲಿ.
ಮಂಜು ಭಾಷಿಣಿ.
ಇಲ್ಲ, ಆಕ್ಚುಲಿ ಮಂಜು ಭಾಷಿಣಿ ಅವ್ರ ಬಗ್ಗೆ ನನ್ಗೆ ಒಳಗಡೆ ತುಂಬಾನೇ ಬೇರೆ ಒಪಿನಿಯನ್ ಇತ್ತು. ಯಾಕಂದ್ರೆ ನಾವು ಅವರ ಸಮಾಜ ಸೇವಕಿ ಲಲಿತಾಂಬ ಅವಾಗಿಂದ ನೋಡ್ಕೊಂಡ್ ಬಂದಿದೀವಿ ನಾವು ಸ್ಕೂಲ್ ಟೈಮಲ್ಲಿಂದ. ಸೊ ಅವ್ರ ಬಗ್ಗೆ ಒಂದು ರೆಸ್ಪೆಕ್ಟ್ ಇತ್ತು, ಇವಾಗ್ಲೂ ಇದೆ, ಇಲ್ಲ ಅಂತ ಅನ್ನಲ್ಲ. ಬಟ್ ಆಚೆ ಬಂದ್ಮೇಲೆ ಅವ್ರು ಕೊಡೋ ಸ್ಟೇಟ್ಮೆಂಟ್ಗಳನ್ನ ನೋಡಿ ನಿಜವಾಗ್ಲೂ ನಂಗೆ ಆಶ್ಚರ್ಯ ಆಯ್ತು, ಇವ್ರು ಹಿಂಗ್ ಮಾತಾಡ್ತಾರ ಅಂತ. ಸೊ ಆಚೆ ಬಂದು ಏನ್ ಮಾತಾಡ್ತಾ ಇದ್ದಾರೆ, ಅವ್ರು ಒಳಗಡೆ ಮಾತಾಡಿದ್ರೆ ಇನ್ನೊಂದಷ್ಟು ವಾರಗಳು ಇರ್ತಾ ಇದ್ರೇನೋ. ಒಳಗಡೆ ಏನು ಮಾತಾಡದೆ ಆಚೆ ಮಾತಾಡ್ತಾ ಇದ್ದಾರೆ, ಆಚೆ ಕಂಟೆಂಟ್ ಕೊಡ್ತಾ ಇದ್ದಾರೆ. ಅದು ನೀವು ಒಳಗಡೆ ಆಡ್ಬೇಕಾಗಿತ್ತು ಮಂಜು ಭಾಷಿಣಿ ಅವರೇ, ಇಷ್ಟು ಬೇಗ ನೀವು ಹೋಗ್ತಾ ಇರ್ಲಿಲ್ಲ.
ಓಕೆ, ಅಶ್ವಿನಿ.
ಸೇಮ್ ಅಶ್ವಿನಿನೂ ಅಷ್ಟೇ. ಅಶ್ವಿನಿ ಸ್ವಲ್ಪ ಪೊಟೆನ್ಷಿಯಲ್ ಇತ್ತು, ಬಟ್ ಅದೇನಕ್ಕೋ ಯಾವುದೋ ಕಾರಣಕ್ಕೂ ಹೈಲೈಟ್ ಆಗ್ತಾ ಇರ್ಲಿಲ್ಲ ಅಷ್ಟೇ, ಕನೆಕ್ಟ್ ಆಗಕ್ಕೆ ಆಗ್ಲಿಲ್ಲ. ಅವರು ಜಂಟಿಯಾಗಿದ್ಬಿಟ್ರಲ್ವಾ, ಒಂಥರ ಅದು ಸ್ಟಾರ್ಟಿಂಗಿಂದನೇ ವಿರೋಧ ಆ ಥರ ಆಗೋಯ್ತು. ಅವ್ರ ಜಂಟಿ ನಾವು ಒಂಟಿ, ನಾವು ಅವ್ರಿಗೆ ಹಿಂಸೆ ಕೊಡ್ತಾ ಇದ್ವಿ ಅನ್ನೋ ಥರ. ಸೊ ಅದು ಸ್ಟಾರ್ಟಿಂಗಿಂದನೇ ಆ ಒಂದು ನಮ್ಮ ಕಂಡ್ರೆ ಅದ್ರಿಗೆ ನೆಗೆಟಿವ್ ಅನ್ನೋ ಥರ ಫೀಲ್ ಆಗ್ತಿತ್ತು. ಸೊ ಅಶ್ವಿನಿ ಅವರು ಅಷ್ಟೇನೆ, ಆಚೆ ಮಾತಾಡೋದನ್ನ ಒಳಗಡೆನೆ ಇನ್ನೊಂದು ಸ್ವಲ್ಪ ಮಾತಾಡಿದ್ರೆ ಇನ್ನೊಂದಷ್ಟು ವಾರಗಳು ಇರ್ಬೋದಿತ್ತೇನೋ. ಬಟ್ ಮಾತಾಡ್ತಾ ಇದ್ರು, ಅಶ್ವಿನಿಗೆ ಪೊಟೆನ್ಷಿಯಲ್ ಇತ್ತು. ಬಟ್ I don't know, ಅವ್ರಿಗೆ ಜಂಟಿಯಾಗಿ ಬಂದಿದ್ದೇ ಅವ್ರಿಗೆ ಪ್ರಾಬ್ಲಮ್ ಆಯ್ತೋ ಏನೋ, ಬೇಗ ಆಚೆ ಹೋಗ್ಬಿಟ್ರು ಅವರು.
ಮಲ್ಲಮ್ಮ.
ಮಲ್ಲಮ್ಮ ಗಟ್ಟಿಗಿತ್ತಿ, ನಿಜವಾಗ್ಲೂ ಒಂಥರ ಸರ್ಪ್ರೈಸ್ ಕಂಟೆಸ್ಟೆಂಟ್ ಅಂದ್ರೆ ಅವರು. ಒಂದಿನ ಹಸು ಅಂದಿಲ್ಲ, ಒಂದಿನ ನಿದ್ದೆ ಅಂದಿಲ್ಲ, ಈ ಟಾಸ್ಕ್ ನಾನು ಆಡಲ್ಲ ಅಂದಿಲ್ಲ, ಈ ಥರ ಡ್ರೆಸ್ ನಾನು ಹಾಕಲ್ಲ ಅಂದಿಲ್ಲ, ಪ್ಯಾಂಟು ಟಾಸ್ಕಿಗೆಲ್ಲ ಹಾಕೊಂಡು ಒಂಥರ ಖುಷಿ ಆಗುತ್ತೆ ಮಲ್ಲಮ್ಮ ಅವ್ರನ್ನ. ನನಗೆ ಸ್ಟಾರ್ಟಿಂಗ್ ಸ್ವಲ್ಪ ಕನೆಕ್ಟ್ ಆಗಿದ್ರು, ಅಮ್ಮ ಥರನೇ ಇದ್ರು. ಮಿಸ್ ಮಾಡ್ಕೋತೀನಿ, ಬಂದಾಗಿಂದ ನಾನು ಯಾರ ಜೊತೆನೂ ಮಾತಾಡೋಕ್ಕೂ ಆಗಿಲ್ಲ, ಅವರು ನನ್ನ ಕಾಂಟ್ಯಾಕ್ಟ್ ಮಾಡಿಲ್ಲ, ನಾನು ಅವ್ರನ್ನ ಮಾಡಿಲ್ಲ. ಬಟ್ ಮಾತಾಡ್ಬೇಕು ಅವ್ರ ಜೊತೆಗೆ.
ಓಕೆ, ಚಂದ್ರಪ್ರಭಾ.
ಚಂದ್ರಪ್ರಭಾ ಕೂಡ ತುಂಬ ಇನ್ನೋಸೆಂಟ್ ಅವರು.
ಹ್ಮ್
biggboss ಬಹುಶಃ ಅವ್ರಿಗೆ ಸೂಟ್ ಆಗ್ಲಿಲ್ವೇನೋ ಅಂತ ನನ್ಗನ್ಸುತ್ತೆ. ಯಾಕಂದ್ರೆ ತುಂಬ ಒಳ್ಳೆ ಮನುಷ್ಯ, ಅವರಿಗೆ ಹೇಗಿರಬೇಕು ಏನೋ ಒಂದು ಕನ್ಫ್ಯೂಷನಲ್ಲೇ ಅವರಿದ್ರು ಅಂತ ಅನ್ಸುತ್ತೆ. ಬಟ್ ತುಂಬ ಒಳ್ಳೆಯವರು ಚಂದ್ರಪ್ರಭಾ. ನನಗೇನು ಅವರು ಬಿಗ್ ಬಾಸಿಂದ ಗೊತ್ತಿಲ್ಲ, ತುಂಬ ಹಿಂದಿನಿಂದನೂ ಕೂಡ ಗೊತ್ತಿತ್ತು. ಅವ್ರು ಇನ್ನೊಂದಷ್ಟು ದಿನ ಇರಬೇಕಿತ್ತು, ಯಾಕಂದ್ರೆ ನಾವೆಲ್ಲ ಸ್ಕಿಟ್ ಮಾಡೋಣ ಅಂತೆಲ್ಲ ಪ್ಲ್ಯಾನ್ ಮಾಡಿದ್ವಿ, ಅಷ್ಟೊತ್ತಿಗೆ ಅವ್ರು ಹೋಗ್ಬಿಟ್ರು. ಅವ್ರು ಇನ್ನೊಂಚೂರು ಓಪನ್ ಅಪ್ ಆಗಿ ಇನ್ನೊಂಚೂರು ಕ್ರಿಯೇಟಿವ್ ಆಗಿ ಏನೋ ಮಾಡಿದಿದ್ರೆ ಅವ್ರು ಇನ್ನೂ ಇರ್ತಿದ್ರು. ಯಾಕಂದ್ರೆ ಅವರಲ್ಲಿ ಆ ಟ್ಯಾಲೆಂಟ್ ಇತ್ತು, ಒಳ್ಳೆ ಕಲಾವಿದ, ಹುಡುಗಿ ವೇಷ ಹಾಕೊಂಡು ಏನೇನೋ ಮಾಡೋಣ ಅನ್ಕೊಂಡ್ವಿ, ಅಷ್ಟೊತ್ತಿಗೆ ಅವ್ರು ಆಚೆ ಹೋಗ್ಬಿಟ್ರು.
ಹ್ಮ್ ಹ್ಮ್ Okay, Sudeep?
Sudeep such a nice person. ನಾನು ಅವ್ರನ್ನ ಫಸ್ಟಿಗೆ ಅಯ್ಯೋ ಈ ಪೊರ್ಕಿ ಎಲ್ಲ ಇರ್ತಾರ, ಇವರೆಲ್ಲ ಬಿಗ್ ಬಾಸ್ಗೆ ಇರ್ತಾರ ಅಂತ ಅನ್ಕೊಂಡಿದ್ದಿದ್ದು ನಾನು. ಬಟ್ ಅದಾದ್ಮೇಲೆ ಅವ್ರ ಜೊತೆನೇ ಕನೆಕ್ಟ್ ಆಗ್ತೀನಿ ಅಂತ ನಾನು ಅನ್ಕೊಂಡಿಲ್ಲ, ಇದು ನಾನು ಅವ್ರಿಗೂ ಹೇಳಿದ್ದೀನಿ. ಬಟ್ ಅಷ್ಟು ಒಳ್ಳೆಯವರು, ತುಂಬಾ ಹೆಂಗರಳು, ತುಂಬಾ ಒಳ್ಳೆ ಮನ್ಸಿರುವಂತ ಮನುಷ್ಯ. ಆಚೆ ಕಡೆ ವಿಲನ್ನು, ಬಟ್ ಒಳಗಡೆ ಆ ಮನುಷ್ಯ ಹೀರೋ.
ರಿಷಾ?
ಅಬ್ಬಾ, ದೊಡ್ಡ ನಮಸ್ಕಾರ. ನಂಗೆ ಅದೇನೋ ಏನೂ ಅನ್ಸಿಲ್ಲ, ಇರಿಟೇಷನ್.
ರಿಷಾ ಪಾಪ ಅಲ್ಲ, ಅವ್ರು ನಿಮ್ಗೆ ಹೇಳಿದ್ರು ಬರೋದೇ ಬೇಡ biggboss ಮನೆಯಿಂದ ಹೊರಗಡೆ ಅಂತಂದು.
ಪಾಪ ಒಳ್ಳೇದು ಹೇಳಿದಾರೆ, ಅದೊಂದೇ ಒಳ್ಳೇದು ಹೇಳಿರೋದು ಅನ್ಸುತ್ತೆ ಮೋಸ್ಟ್ಲಿ. ನನ್ಗದೇನೋ ರಿಷಾ ಇಷ್ಟನೇ ಆಗ್ಲಿಲ್ಲ, ಯಾಕೋ ಏನೋ ಸುಮ್ಮನೆ ಮಾತಾಡ್ತಿರೋರು ಅನ್ಸ್ತು. ನನಗೊಂದು ಯಾವ ಪರ್ಸನಾಲಿಟಿಲಿ ಏನೂ ಕಾಣಿಸ್ದೇ ಇರೋರು ಅಂತಂದ್ರೆ ರಿಷಾ.
ಸ್ಪಂದನ?
ಸ್ಪಂದನ ತುಂಬಾ ಸೈಲೆಂಟ್.
ಬೇರೆ ಏನೂ ಇಲ್ಲ ಅವ್ರ ಬಗ್ಗೆ.
ಸ್ಪಂದನ ತುಂಬಾ ಸೈಲೆಂಟು. ಸ್ಟಾರ್ಟಿಂಗ್ ಅಂತೂ ಏನೂ ಅರ್ಥ ಮಾಡ್ಕೊಂಡಿಲ್ಲ, ಏನೂ ಮಾತಾಡಿಲ್ಲ. ಆಮೇಲೆ ಈಗ ಒಂಚೂರು 5ನೇ ವಾರದಿಂದ ಶುರು ಮಾಡಿದ್ರೆ, ಬಟ್ ಬರೋ ಟೈಮಲ್ಲಿ ಒಂದು ಸ್ವಲ್ಪ ಕನೆಕ್ಟ್ ಆಗಿದ್ದೆ ಸ್ಪಂದನ. ಅಶ್ವಿನಿ ಅವ್ರು ಬಿಟ್ರೆ ಸ್ಪಂದನ ನನಗೆ ಕನೆಕ್ಟ್ ಆಗಿದ್ಲು. ಗೊತ್ತಿಲ್ಲ, ಮೋಸ್ಟ್ಲಿ ಅವ್ರ ವಾಯ್ಸೇ ಸಾಫ್ಟ್ ಇರೋದ್ರಿಂದ, ಮತ್ತೆ ಟಾಸ್ಕ್ ಅಂತ ಬಂದಾಗ್ಲೂ ತುಂಬ ಸಾಫ್ಟ್, ಒಂಥರ ಹೂ ಥರ ಸ್ಪಂದನ.
ಹ್ಮ್ ಹ್ಮ್ ಹ್ಮ್
ಅದೇ ಎಲ್ಲೋ ಒಂದ್ ಕಡೆ ಅವ್ರ ಆಟಕ್ಕೆ ಮುಳುವಾಗ್ತಾ ಇದೇನೋ ಅಂತ ಅನ್ಸುತ್ತೆ ನನಗೆ.
ಮುಳ್ಳಾಗ್ತದೆ. ಮಾಳು?
ಮಾಳು ದೇವ್ರಂತ ಮನುಷ್ಯ, ಬಟ್ ಬಿಗ್ ಬಾಸಿಗಲ್ಲ. ತುಂಬ ಒಳ್ಳೆಯವರು ಮಾಳು, ಬಟ್ ಏನು ಅವ್ರಿಗೆ ಅರ್ಥ ಆಗಲ್ಲ. ಯಾರನ್ನ ನಾಮಿನೇಟ್ ಮಾಡಬೇಕು ಅಂದ್ರೆ ಏನು ರೀಸನ್ಸ್ ಕೊಡಬೇಕು ಅಂತ ಅಂದ್ರೆ ಅರ್ಥ ಆಗಲ್ಲ. ಒಂದೊಂದ್ಸಲ ಏನೇನೋ ಸ್ಟೇಟ್ಮೆಂಟ್ ಕೊಟ್ಬಿಡ್ತಾರೆ, ಅದೆಲ್ಲೋ ನಮಗೆ ಡ್ಯಾಮೇಜ್ ಆಗ್ಬಿಡುತ್ತೇನೋ ಅಂತ ಹೇಳಿ ಭಯ ಆಗುತ್ತೆ. ಒಂದೊಂದ್ಸಲ ಅವ್ರಿಗೆ ಗೊತ್ತಾಗಲ್ಲ.
ಹ್ಮ್ ಹ್ಮ್
ನಾವೇ ಏನು ಹೋಗು ಹೋಗಬಾರ ಅಂತೆಲ್ಲ ಅಂದ್ರೆ ಅವಾಚ್ಯ ಪದ ಪ್ರಯೋಗ ಮಾಡಿದ್ದಾರೆ ಅಂತ ಹೇಳ್ಬಿಡ್ತಾರೆ. ಸೊ ಹೊರಗಡೆ ಅವರು ಅಯ್ಯೋ ಇವ್ರೇನೋ ಕೆಟ್ಟ ಪದ ಬಳಸಿದಾರೇನೋ, ಎಡಿಟ್ ಮಾಡಿದಾರೇನೋ ಅಂತ ಅನ್ಕೋಬೇಕು. ಆ ಕನ್ಫ್ಯೂಷನ್ ಕ್ರಿಯೇಟ್ ಮಾಡ್ಬಿಡ್ತಾರೆ ಮಾಳು.
ಹ್ಮ್ ಹ್ಮ್
ತುಂಬಾ ಒಳ್ಳೆಯವರು, ಬಟ್ biggboss ಅವ್ರಿಗೆ ಅರ್ಥನೇ ಆಗಿಲ್ಲ ಇನ್ನೂ.
ಅಭಿ?
ಅಭಿ ಕೂಡ ತುಂಬಾ ಕನ್ಫ್ಯೂಸ್ ಆಗಿರ್ತಾರೆ, ಬಟ್ ತುಂಬಾ ಒಳ್ಳೆಯವರು ಅಭಿ. ತುಂಬಾ is A gentle man. ಅವ್ರು ನನಗೆ ಫ್ಯಾಷನ್ ಇದಕ್ಕೆಲ್ಲ ತುಂಬಾ ಕಾಂಪ್ಲಿಮೆಂಟ್ಸ್ ಕೊಡ್ತಾ ಇದ್ರು.
ಹ್ಮ್ ಹ್ಮ್
ಬಟ್ ಸಮ್ಟೈಮ್ಸ್ ಅವ್ರು ಕನ್ಫ್ಯೂಸ್ ಆಗ್ತಾರೆ, ಬೇರೆಯವರಿಂದ ಇನ್ಫ್ಲೂಯೆನ್ಸ್ ಆಗ್ತಾರೆ. ಅವ್ರು ಏನಾದರೂ ಹೇಳಿದ್ರೆ ಪೂರ್ವಪರ ವಿಚಾರಿಸದೆ ಅವರು ಮಾತಾಡ್ಬಿಡ್ತಾರೆ ಅಂತ ನನ್ಗನ್ಸುತ್ತೆ.
ಧ್ರುವ್?
ಹೋದ್ರು ಬಿಡಿ, ಧ್ರುವ್ಗೆ ನಿಜವಾಗ್ಲೂ ಒಂಥರ ಪ್ರಾಬ್ಲಮ್ ಇದೆ. ಸಮ್ಟೈಮ್ಸ್ ನನಗೆ ಓಕೆ, ಅಟ್ಲೀಸ್ಟ್ ಏನೋ ಒಂದು ಮಾಡ್ತಾ ಇದ್ದಾರೆ biggboss ಮೇಲೆ.
ಹ್ಮ್
ನಾನು ಹೇಳ್ದಾಗೆ ಏನೋ ಮಾಡದೇ ಇರೋದೇ ಕ್ರೈಮ್, ಬಟ್ ಧ್ರುವ್ ಏನೋ ಒಂದು ಮಾಡ್ತಾ ಇದ್ದಾರೆ. ಅವ್ರ ಆಟದ ಬಗ್ಗೆ ನನಗೇನಿಲ್ಲ, ಓಕೆ ಏನೋ ಸಮಥಿಂಗ್ ಮಾಡ್ತಾ ಇದ್ದಾರೆ, ಟ್ರೈ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಬಟ್ ಅವ್ರು ಕೊಡೋ ಸ್ಟೇಟ್ಮೆಂಟ್ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಚೀಪ್ ಮೆಂಟಾಲಿಟಿ ಧ್ರುವಂತದ್ದು ಅಂತ.
ಓಕೆ, ಧನುಷ್.
ಧನುಷಲ್ಲಿ ಪೊಟೆನ್ಷಿಯಲ್ ಇದೆ, ಬಟ್ ಅವ್ರನ್ನ ತುಂಬ ಕಂಟ್ರೋಲ್ ಮಾಡ್ಕೋತಾ ಇದ್ದಾರೆ. ಧನುಷ್ಗೆ ಒಂದು ಸಣ್ಣ ಭಯ ಇದೆ, ಏನಾದರೂ ನೆಗೆಟಿವ್ ಆಗ್ಬಿಟ್ರೆ ಆಚೆ ಕಡೆ ನಾವು ನೆಗೆಟಿವ್ ಮಾಡ್ಕೊಂಡು ಮಾತ್ರ ಹೋಗ್ಬಾರ್ದು ಅಂತ ತೀರ್ಮಾನ ತಗೊಂಡು ನಾನು ಹಿಂಗೆ ಆಡಬೇಕು ಹಿಂಗೆ ಆಡಬೇಕು ಅಂತ ಒಂದು ಬೌಂಡ್ರಿ ಸೆಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಧನುಷ್. ಅದನ್ನ ಬಿಟ್ಟು ಒಂಚೂರು ಬಂದರೆ ಧನುಷ್, ಯಾಕಂದ್ರೆ ಟಾಸ್ಕ್ ಎಲ್ಲ ತುಂಬ ಚೆನ್ನಾಗಿ ಆಡ್ತಾರಲ್ಲ, ಅವರಲ್ಲಿರೋ ಪೊಟೆನ್ಷಿಯಲ್ನ ಅವರೇ ಹಿಡಿದಿಟ್ಕೊಂಡು ಅವ್ರ ಆಟ ಹಾಳು ಮಾಡ್ಕೋತಾ ಇದ್ದಾರೆ ಅಂತ ನನಗನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್
ತುಂಬ ಪೇಷನ್ಸು, ತುಂಬ ಕಾಮಾಗಿರೋಕೆ ಟ್ರೈ ಮಾಡಿ ಅವ್ರ ಆಚೆ ಕಡೆ ಕಾಣಿಸ್ಕೋತಾ ಇಲ್ಲ. ಸೊ ಅದು ಅವ್ರದ್ದೇ ತಪ್ಪು.
ಕಾವ್ಯ.
ಕಾವ್ಯ ತುಂಬ ಕ್ಲೆವರ್ ಇದ್ದಾರೆ. ಕಾವ್ಯಂಗೆ ಒಳ್ಳೆ ಅದೃಷ್ಟ ಚೆನ್ನಾಗಿತ್ತು ಅನ್ಸುತ್ತೆ, ಯಾಕಂದ್ರೆ ಅವರು ಜಂಟಿಲ್ ಹೋಗುವಾಗ gilli ಜೊತೆ ಹೋಗಿದ್ದು.
ಹ್ಮ್
ಸೊ gilli kavya ಕಾಂಪ್ಲಿಮೆಂಟ್ ಮಾಡ್ಕೊಂಡು ಇಬ್ರು ಆಟ ಆಡ್ತಾ ಇದ್ದಾರೆ. gilli ಕಾವ್ ಕಾವ್ ಅಂತ ರೇಗ್ಸೋದು ಅದೆಲ್ಲ ಅವಳ ಆಟಕ್ಕೆ ಹೈಲೈಟ್ ಆಗ್ತಾ ಇದೆ.
ಓಕೆ, ರಕ್ಷಿತಾ.
ರಕ್ಷಿತಾ ತುಂಬ ಓವರ್ ರಿಯಾಕ್ಟ್ ಮಾಡ್ತಾಳೆ, ಓವರ್ ಸ್ಮಾರ್ಟ್ ಇದ್ದಾಳೆ.
ಹ್ಮ್
ಅವಳು ಯಾವಾಗ ಹೆಂಗಿರ್ತಾಳೆ ಅಂತಾನೆ ಹೇಳಕ್ಕಾಗಲ್ಲ. sudeep ಸರ್ ಬೈದ್ ಹೋದ್ಮೇಲೆ ಸ್ವಲ್ಪ ಚೆನ್ನಾಗಿ ಆಟ ಆಡಿದ್ಲು, ಉತ್ತಮ ತಗೊಂಡ್ಲು, ಆಮೇಲೆ ಕಿಚ್ಚನ ಚಪ್ಪಾಳೆ ತಗೊಂಡ್ಲು. ಇವಾಗ ಮತ್ತೆ ಅದೇನೋ ಆ ಬಾಡಿ ಲ್ಯಾಂಗ್ವೇಜೇ ತುಂಬಾ ಇರಿಟೇಟ್ ಆಗುತ್ತೆ ರಕ್ಷಿತಂದು.
ಅಶ್ವಿನಿ ಮ್ಯಾಮ್.
ಅಶ್ವಿನಿ ಅವರು ಸ್ಟ್ರೇಟಾಗಿ ಹೇಳ್ತಾರೆ, ಒಳಗಡೆ ಏನು ಕೆಟ್ಟದಿರಲ್ಲ, ಅಂದರೆ ಕ್ಲಿಯರ್ ಹಾರ್ಟ್ ಅಂತ ಹೇಳ್ಬೋದು. ಏನಿರುತ್ತೋ ಅದನ್ನ ಹೇಳ್ತಾರೆ, ಅದು ಆಮೇಲೆ ಅದೇನೇನೋ ಡ್ಯಾಮೇಜ್ ಆಗುತ್ತೆ, ಬಟ್ ಗೊತ್ತಾಗಲ್ಲ. ಅಂದರೆ ತುಂಬ ಸ್ಮಾರ್ಟ್ ಇರೋರ್ಗೆ ಏನು ಹೇಳಿದ್ರೆ ಏನಾಗುತ್ತೆ ಅಂತ ಹೇಳಿ ಹುಷಾರಾಗಿರ್ತಾರೆ, ಬಟ್ ಅವ್ರು ಹಂಗಲ್ಲ, ಒಳಗಡೆಯಿಂದ ತುಂಬ ಕ್ಲಿಯರ್ ಹಾರ್ಟೆಡ್ ಪರ್ಸನ್. ನನಗೆ biggboss ಮನೇಲಿ ಸಿಕ್ಕಂತ ಒಬ್ಬ ಒಳ್ಳೆ ಗೆಳತಿ, ಹಿಂಗ ಹಂಗ ಗೆಳತಿ, ಚೆನ್ನಾಗಿದೆ ಚೆನ್ನಾಗಿದೆ ಗೆಳತಿ.
gilli.
gilli ಒಳ್ಳೆ ಕಾಮಿಡಿ ಮಾಡ್ತಾನೆ gilli, ಆದರೆ ಉಳಿದಿದ್ರಲ್ಲೆಲ್ಲ ಝೀರೋ. ಟಾಸ್ಕ್ ಅಂತ ಬಂದಾಗ್ಲೂ ಓಕೆ ಒಂದೆರಡು ಟಾಸ್ಕ್ ಗೆದ್ದಿರ್ಬೋದು, ಅದರ್ವೈಸ್ ಓ ಟಾಸ್ಕ್ ಅಂದ್ರೆ gilli ಚೆನ್ನಾಗಿ ಆಡ್ತಾನೆ ಅಂತ ಯಾರು ಹೇಳಲ್ಲ, ಅಪ್ಪ ಎಲ್ಲ ಹಾಳು ಮಾಡಾಕ್ ಬಿಡ್ತಾನೆ ಅಂತಾನೆ ಅನ್ಸೋದು gilli. ಅದು ಬಿಟ್ರೆ ಬೇರೆ ಯಾವ ಎಮೋಷನ್ಸು ನಾನು ಗಿಲ್ಲಿನಲ್ಲಿ ನೋಡಿಲ್ಲ.
ಓಕೆ, ಜಾನ್ವಿ ಬಗ್ಗೆ ಜಾನ್ವಿನೇ ಹೇಳೋದಾಯ್ತು ಅಂದ್ರೆ ಮನೇಲಿ ಇದ್ದಿದ್ದು.
ಜಾನ್ವಿ ನನ್ಗೆ ಎಷ್ಟೋ ಜನ ಆಲ್ರೌಂಡರ್ ಅಂತ ಕಳಿಸ್ತಾ ಇದ್ದಾರೆ, ನಾನು ಆಲ್ರೌಂಡರ್ ಆಗ್ತೀನಿ ಅಂತ ಕೂಡ ಅನ್ಕೊಂಡಿರ್ಲಿಲ್ಲ.
ಹ್ಮ್
ಜಾನ್ವಿ ಯಾವುದಕ್ಕೂ ಹೆದರ್ದಲ್ಲೇ ಆಟ ಆಡಿದಾಳೆ, ನೆಗೆಟಿವ್ ಆರ್ ಪಾಸಿಟಿವ್. ಬಿಗ್ ಬಾಸಿಗೆ ಬೇಕಾಗಿರೋದು ಅಂತ ಕಂಟೆಸ್ಟೆಂಟ್. ಎಷ್ಟಾಗುತ್ತೋ ಮಿತಿ ಮೀರಿ ಒಂದು ಕಳಿಸಿದ್ದಾರೆ ಬಿಗ್ ಬಾಸ್ಗೆ ಅಂದಾಗ ಅದಕ್ಕೆ ನನ್ನ ಕಡೆಯಿಂದ ಏನು ಕೊಡಬೇಕು ಅನ್ನೋದನ್ನ ಜಾನ್ವಿ ಕೊಟ್ಟಿದ್ದಾಳೆ. ಕೋಟ್ಯಾಂತರ ಜನ ಹೆಣ್ಮಕ್ಳು ಎಲ್ಲ ನೋಡ್ತಾ ಇದ್ದಿದ್ರಿಂದ ಹೆಣ್ಮಕ್ಳಿಗೆ ಇಷ್ಟ ಆಗೋ ಥರ ಒಳ್ಳೆ ಬಟ್ಟೆಗಳನ್ನು ಕೂಡ ಹಾಕಿದ್ದಾಳೆ. ಸೊ ಆಲ್ರೌಂಡರ್ ಫುಲ್ ಪ್ಯಾಕೇಜ್ ಅಂತಾನೆ ನಾನು ಒಳಗಡೆ ಇದ್ದಾಗಲೂ ಹೇಳಿದ್ದೆ. ಅಡುಗೆ ಮಾಡ್ತಿದ್ಲು ಜಾನ್ವಿ, ಟಾಸ್ಕ್ ಅಂತ ಬಂದಾಗ್ಲೂ ಕೂಡ ಸೈ, ಮಾತಂತ ಬಂದಾಗ್ಲೂ ಕಡ್ಡಿ ಮುರಿದಾಗ ಮಾತಾಡ್ತಾ ಇದ್ಲು, ಒಳ್ಳೆ ಡ್ರೆಸ್ಸನ್ನು ಹಾಕ್ತಾ ಇದ್ಲು, ಜನಕ್ಕೆ ಇಷ್ಟಪಡಿಸ್ತಾ ಇದ್ಲು. ಸೊ ಇದಕ್ಕಿಂತ ಇನ್ಯಾವ ಕಂಟೆಸ್ಟೆಂಟ್ ಬೇಕು ಹೇಳಿ? ಸೊ ಬಿಗ್ ಬಾಸ್ಗೆ ಸರಿಯಾದಂಥ ಒಬ್ಬ ಕಂಟೆಸ್ಟೆಂಟ್ ಅಂದರೆ ಅದು Janhvi. Full package Janhvi, allrounder Janhvi.
ಆದ್ರೆ ಬೇಗ ಕಳಿಸ್ಬಿಟ್ರು, ಮೋಸ ಮಾಡ್ಬಿಡ್ತು.
ಆದರೆ ಬೇಗ ಕಳಿಸಿದ್ರು, ಜಾನ್ವಿಗೆ ಮೋಸ ಆಗಿದೆ, ಅವಳು ಟಾಪ್ 5 ಅಲ್ಲಿ ಇರಬೇಕು ಅನ್ನೋದು ಎಲ್ರಿಗೂ ಆಸೆ ಇತ್ತು, ಬಟ್ ಜಾನ್ವಿಗೆ ಮೋಸ ಆಗಿದೆ.
ವಿನ್ನರ್ ಯಾರು ಆಗ್ಬೋದು ಅಂತ ನಿಮಗನ್ಸುತ್ತೆ?
ಟಾಪ್ 3 ಅಶ್ವಿನಿ ಅವರು, gilli ಆ್ಯಂಡ್ ರಕ್ಷಿತಾ.
ಹ್ಮ್
ವಿನ್ gilli ಆಗ್ಬೋದು.
gilli ಅಂತ ಹೇಳ್ತೀರಾ? ಓಕೆ.
ಗಿಲ್ಲಿನೇ ವಿನ್ ಆಗೋದು, ಬಟ್ ಅಶ್ವಿನಿ ಅವ್ರು ವಿನ್ ಆಗಬೇಕು, ಆದರೆ gilli ವಿನ್ ಆಗ್ತಾನೆ.